ನಮಸ್ಕಾರ ವೀಕ್ಷಕರೇ, ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕರು ಹಾಗೂ ನಮ್ಮೆಲ್ಲರ ಪ್ರೀತಿಯ ಮುತ್ತಪ್ಪ ರೈ ಅಣ್ಣನವರ 72ನೇ ವರ್ಷದ ಜನ್ಮದಿನೋತ್ಸವ ಅಂಗವಾಗಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜಯ ಕರ್ನಾಟಕದ ಕುಟುಂಬದ ವತಿಯಿಂದ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀಯುತ ಪುರುಷೋತ್ತಮ್ ಮೇಲ್ ರವರ ಜೊತೆಗೂಡಿ ಜಿಲ್ಲಾ ಪದಾಧಿಕಾರಿಗಳು, ಆಟೋ ಘಟಕದ ಹಿರಿಯ ಮತ್ತು ಎಲ್ಲ ಪದಾಧಿಕಾರಿಗಳು ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳು, ಕಾರ್ಮಿಕರ ಘಟಕದ ಪದಾಧಿಕಾರಿಗಳು ಹಾಗೂ ಸ್ನೇಹಿತರು ಅಣ್ಣನವರಿಗೆ ಕೋಟಿ ನಮನವನ್ನು ಸಲ್ಲಿಸಿ ಗಿಡ ನೆಡುವ ಮುಖಾಂತರ ಹಾಗೂ ಸಿಹಿಯನ್ನು ಹಂಚಲಾಯಿತು.
ಮಣ್ಣಲ್ಲಿ ಹುಟ್ಟಿ ಜಯ ಕರ್ನಾಟಕ ಕಟ್ಟಿ ನಾಡಿನ ಸೇವೆಗೆ ಬಂದರು ನಮ್ಮಣ್ಣ.
ನಾಡಿನ ಸೇವೆಗೆ ಬಂದರು ನಮ್ಮಣ್ಣ.
ಬಡವರ ಬಾಳಿಗೆ ಬಂದು ಅನ್ಯಾಯಕ್ಕೆ ಸಿಡಿಗುಂಡು ಕೆಚ್ಚದೆ ಕನ್ನಡ ಶೂರ ನಮ್ಮಣ್ಣ.
ಕೆಚ್ಚದೆ ಕನ್ನಡ ಶೂರ ನಮ್ಮಣ್ಣ.
ಜಯ ಕರ್ನಾಟಕವೇ ನಮ್ಮ ಸೂರು, ಜಯ ಕನ್ನಡಿಗರು ನಾವೆಂದು ಸಾರು. ಜಯ ಕರ್ನಾಟಕವೇ ನಮ್ಮ ಸೂರು, ಜಯ ಕನ್ನಡಿಗರು ನಾವೆಂದು ಸಾರು. ಆಟೋ ಚಾಲಕರ ಮಿತ್ರರು ಇವರು, ಅಕ್ಕ ತಂಗಿಯರ.
ನಮ್ಮ ಜೈ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು, ನಮ್ಮೆಲ್ಲರ ಪ್ರೀತಿಯ ಮುತ್ತಪ್ಪ ರೈ ಅಣ್ಣನವರ 72ನೇ ವರ್ಷದ ಜನ್ಮದಿನೋತ್ಸವ. ನಿರಂತರವಾಗಿ ಅವರ ಜನ್ಮದಿನೋತ್ಸವವನ್ನು ನಾವು ನಮ್ಮ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಮಾಡ್ಕೊತ ಬರ್ತಾ ಇದ್ದೀವಿ. ವಿಶೇಷವಾಗಿ ಮುತ್ತಪ್ಪಣ್ಣನವರು ನಮಗೆ ತಳಹದಿಯನ್ನು ಹಾಕೊಟ್ಟಂಥದ್ದು ಒಂದು ಬಡವರಿಗೆ, ನಿರಾಶ್ರಿತರಿಗೆ, ಮಹಿಳೆಯರಿಗೆ, ಯಾರು ಇವತ್ತಿನ ಕಷ್ಟದಲ್ಲಿದ್ದಾರೆ ಅಂಥವರಿಗೆ ಸ್ಥಳೀಯ ಭಾಗವಾಗಿ ಅವರಿಗೆ ಒಂದು ಸಹಕಾರ ನೀಡಬೇಕು ಅಂತಿದ್ದಾರೆ. ಸಂಘಟನೆ ನಿರಂತರವಾಗಿ ರಾಜ್ಯಾಧ್ಯಕ್ಷರು ಹಾಗೆ ಜಿಲ್ಲಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಮಾಡ್ಕೊತಾ ಬರ್ತಾ ಇದ್ದೀವಿ. ಈ ದಿನ ನಮ್ಮ 72ನೇ ವರ್ಷದ ಜನ್ಮದಿನೋತ್ಸವನ ನಮ್ಮ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಸಮಸ್ತ ಕುಟುಂಬದ ವತಿಯಿಂದ ಎಲ್ಲ ಬಂಧುಗಳು ಹಾಗೆ ಎಲ್ಲ ಸ್ನೇಹಿತರು ಸೇರಿ ಈ ದಿನ ನಮ್ಮ ಪ್ರಶಾಂತ್ ನಗರ ಸರ್ಕಲಲ್ಲಿ ನಾವು ಒಂದು ಅಣ್ಣನಿಗೆ ಕೋಟಿ ನಮನವನ್ನು ತಿಳಿಸುತ್ತಾ ಸಿಹಿ ಹಂಚುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ವರ್ಷದ ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಅಣ್ಣ ಎನ್. ಮುತ್ತಪ್ಪ ರೈ ಅವರ 72ನೇ ವರ್ಷದ ಜನ್ಮದಿನಾಚರಣೆ. ಜನ್ಮದ ಆಚರಣೆ ಅಂಗವಾಗಿ ಅವ್ರಿಗೆ ಅಪಾರವಾಗಿ ಏನು ಆಟೋ ಚಾಲಕರ ಕಂಡ್ರೆ ಭಾರಿ ಅಭಿಮಾನ ಇತ್ತು. ಹಂಗಾಗಿ ಈ ಗೋವಿಂದರಾಜನಗರ ಕ್ಷೇತ್ರದ ಎಲ್ಲ ಜಯ ಕರ್ನಾಟಕ ಸಂಘಟನೆಯ ಕುಟುಂಬದವರು ನಮ್ಮ ಪ್ರಶಾಂತ್ ನಗರ ಆಟೋ ನಿಲ್ದಾಣದಲ್ಲಿ ಅಣ್ಣನ ಏನು ಹುಟ್ಟುಹಬ್ಬ ಇದೆ, ಈ ಹುಟ್ಟುಹಬ್ಬಕ್ಕೆ ಸಿಹಿ ಹಂಚುವುದರ ಮುಖಾಂತರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತೆ 15ನೇ ತಾರೀಕು ಬಿಡದಿಗೆ ರ್ಯಾಲಿ ಹೋಗುವಂತ ಕಾರ್ಯಕ್ರಮನೂ ಕೂಡ ನಾವು ಇಟ್ಕೊಂಡಿದ್ದೀವಿ.
ನಾವು ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಯಾವಾಗಲೂ ಸಹ ಜಯ ಕರ್ನಾಟಕ ಅಂದ್ರೆ ನಮ್ದು ಒಂದು ಒಗ್ಗಟ್ಟು. ನಾವು ಯಾವತ್ತೂ ಒಗ್ಗಟ್ಟಿನಿಂದ ಇರಬೇಕು, ಎಲ್ಲರೂ ಸಹಬಾಳ್ವೆಯಿಂದ ಬದುಕಬೇಕು, ಎಲ್ಲರೂ ಯಾವಾಗಲೂ ಕನ್ನಡ ಬಾವುಟವನ್ನು ಎತ್ತಬೇಕು ಅಂತ ಹೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಅಣ್ಣ ಮುತ್ತಪ್ಪರೈಯವರ ಒಂದು ಹುಟ್ಟುಹಬ್ಬವನ್ನು ಆಚರಿಸುವ ಮುಖೇನ ನಾವು ಇಲ್ಲಿ ಎಲ್ಲ ಸಂಘಟನೆಯವರು ಸೇರಿ ಇವತ್ತು ಅಣ್ಣನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ.
72ನೇ ವರ್ಷದ ಹುಟ್ಟುಹಬ್ಬಕ್ಕೆ ಎಲ್ಲ ಕಡೆಯಿಂದ ಶುಭಾಶಯ. ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ. ಅವರು ಒಂದು ದಾರಿ ಮಾಡ್ಬಿಟ್ಟು ಹೋಗಿದ್ದಾರೆ. ಅಂದ್ರೆ ಒಂದು ಸಸಿ ಬಿತ್ತನೆ ಮಾಡಿ ಹೋಗಿದ್ದಾರೆ. ಅವ್ರು ಭೌತಿಕವಾಗಿಲ್ಲ, ಆದ್ರೆ ಶಾರೀರಿಕವಾಗಿಲ್ಲ, ಆದ್ರೆ ಎಲ್ಲ ಕಡೆನೂ ಆವರಿಸ್ಕೊಂಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಡಿಸ್ಟಿಕ್ ಅಲ್ಲೂ ಮುತ್ತಪ್ಪರಯ್ಯನವ್ರದ್ದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ತರ ನಮ್ಮ ಕ್ಷೇತ್ರದಲ್ಲಿ ತುಂಬಾ ಮುಂಚೂಣಿಯಾಗಿ, ತುಂಬಾ ಆಕ್ಟಿವ್ ಆಗಿ ನಮ್ಮ ಪುರುಷೋತ್ತಮ ಸರ್, ಅರಸಪ್ಪಣ್ಣವರು ಎಲ್ಲರೂ ಪ್ರತಿ ಒಂದು ಕಾರ್ಯಕ್ರಮವನ್ನು ಮುತ್ತಪ್ಪರಯ್ಯನವರು ಮಾರ್ಗದರ್ಶನಲ್ಲಿ ಮಾಡ್ತಾ ಇದ್ದಾರೆ. ಅದೇ ತರ ಎಲ್ರಿಗೂ ಮಾಡೋಂಥ ಶಕ್ತಿ ಕೊಡ್ಲಿ ಅವರು. ನಮ್ಮ ಹತ್ರ ಇವಾಗ ಸದ್ಯಕ್ಕೆ ನೋಡಕ್ಕಿಲ್ಲ ಅವರು, ಆದ್ರೆ ಅವ್ರದ್ದು ಒಂದು ಶಕ್ತಿ ಇದೆ, ನಮ್ಮೆಲ್ರಿಗೂ ಶಕ್ತಿ ಇದೆ. ಮತ್ತೆ ಹೆಣ್ಮಕ್ಳಿಗೆ ಒಂದು ಗೌರವ, ಒಂದು ಸಂಘಟನೆ ಇದೆ ಅಂದ್ರೆ ಮುತ್ತಪ್ಪರಯ್ಯನವ್ರದ್ದು ಒಂದು ಬಲ ಇದೆ, ಇಡೀ ಕರ್ನಾಟಕದಲ್ಲಿ ಬಲ ಇದೆ.
ಕಾರ್ಯಕ್ರಮ ಎಲ್ಲ ಕ್ಷೇತ್ರಗಳಲ್ಲೂ ಸಿಹಿ ಹಂಚಿಕೆ ಈ ಆಟೋ ಘಟಕದಿಂದ ನಮಗೆ ತುಂಬಾ ಪ್ರೋತ್ಸಾಹ ಇರುತ್ತೆ ಯಾವಾಗ್ಲೂ. ನಮಗೆ ಮೇನ್ ಮುಂಚೂಣಿಯಲ್ಲಿ ನಿಲ್ಲದೆ ಆಟೋ ಘಟಕದವ್ರು ಯಾವಾಗ್ಲೂ. ಏನ್ ನಮ್ಮ ಮುತ್ತಪ್ಪಣ್ಣವ್ರು 16 ವರ್ಷದಿಂದ ಈ ಸಂಘಟನೆ ಮಾಡ್ಕೊಂಡ್ ಬಂದ್ರು, ಅದರಿಂದ ಸುಮಾರು ಜನಕ್ಕೆ ಎಲ್ಲಾ ರೀತಿ ಬೆಂಬಲ. ಒಂದು ಕೊರೋನಾ ಟೈಮಲ್ಲಿ ಇರ್ಬೋದು, ಒಂದು ಗಿಡ ನೆಡೋದಿರ್ಬೋದು, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇರ್ಬೋದು, ಸುಮಾರಿದೆ. ಆಮೇಲೆ ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ಬಂದಾಗ ನಾವು ಮುಂಚೂಣಿಯಲ್ಲಿ ಹೋರಾಟಕ್ಕೆ ಇರ್ತೀವಿ ಯಾವಾಗ್ಲೂ. ಅದಕ್ಕೆ ಈ ತಳಪಾಯ ಬುನಾದಿ ಹಾಕೊಟ್ಟಂತವ್ರು ನಮ್ಮ ಮುತ್ತಪ್ಪಣ್ಣವರು. ಇವತ್ತು ಅವ್ರಿಲ್ಲ ಅಂದ್ರೆ ಈ ಎಲ್ಲ ಕನ್ನಡ ಸೇವೆಗೆ ಕಣ್ಮುಂದೆ ಇದ್ದಾರೆ ಅವರು. ಅಂದ್ರೆ ಅವ್ರನ್ನ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಮುಂದೆ ಹೋಗ್ತಾ ಇದೀವಿ, ಎಲ್ಲ ಒಂದು ಒಗ್ಗೂಡ್ಕೊಂಡು ಹೋಗ್ತಾ ಇದೀವಿ. ನೆಲ ಜಲ ಭಾಷೆಗೆ ಏನಿದೆ ಒಂದು ಪ್ರಮುಖವಾದ ಒಂದು ಇವ್ರು ಮೇಡಮ್ ಬುನಾದಿ ಅಂತ ಹೇಳ್ಬೋದು ಅವ್ರನ್ನ. ಅವ್ರು ಇವತ್ತು ಹುಟ್ಟಿದ ಹಬ್ಬ 72ನೇ ವರ್ಷದ್ದು. ಅವ್ರು ಇದ್ದಿದ್ರೆ ತುಂಬಾ ಗ್ರ್ಯಾಂಡ್ ಸೆಲೆಬ್ರೇಟ್ ಆಗಿರೋದು. ಬಟ್ ಅವ್ರು ಇದ್ದಾರೆ ಅನ್ಕೊಂಡೆ ನಾವೆಲ್ಲ ಸಂಘಟನೆ ಜೊತೆಲಿ ಇದ್ದೀವಿ. ನಮ್ಮ ಆಟೋ ಘಟಕ ಪೂರ್ತಿ ಎಲ್ಲ ಕ್ಷೇತ್ರದ ಇದರಲ್ಲಿ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ, ಎಲ್ಲ ಒಗ್ಗೂಡ್ಕೊಂಡು. ಹಾಗಾಗಿ ನಿಮ್ಮ ಒಂದು ಈ ವಾಹಿನಿ ಮುಖಾಂತರ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ.
ಕರ್ನಾಟಕ ಸಂಸ್ಥಾನದ ಮುತ್ತಪ್ಪ ರೈಯಣ್ಣವ್ರ ಜನ್ಮದಿನ ಅದು ಎಲ್ಲರೂ ಸೇರಿ ಮಾಡ್ತಾ ಇರೋದು ನಮಗೆ ತುಂಬ ಸಂತೋಷ ಆಗುತ್ತೆ. ಅರಸಪ್ಪಣ್ಣ ಇರ್ಬೋದು, ಆನಂದಣ್ಣ ಇರ್ಬೋದು, ನಮ್ಮ ಅಧ್ಯಕ್ಷರಾದ ಪುರುಷೋತ್ತಮ ಸರ್ ಇರ್ಬೋದು, ಎಲ್ಲರೂ ಸೇರಿ ನಾವು ಮಾಡ್ತಾ ಇದ್ದೀವಿ. ಹಿಂಗೆ ಮುಂದೆ ದಿನಗಳಲ್ಲಿ ಮಾಡ್ತಾ ಹೋಗ್ತೀವಿ. ನಮಸ್ಕಾರ.